ಕುಂಭಮೇಳ ಎಪಿಸೋಡ್ 2ಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಿನ್ನೆ ಎಪಿಸೋಡ್ 1ನಲ್ಲಿ ಅಗಸ್ತ್ಯೇಶ್ವರ ಮತ್ತು ನರಸಿಂಹಸ್ವಾಮಿ ದೇವಸ್ಥಾನ ನೋಡಿದ್ವಿ. ಮೂರನೇ ದೇವಸ್ಥಾನ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಭಿಕ್ಷೇಶ್ವರ ಅಂತೇಳಿ. ಸೊ ನೀವು ಇಲ್ಲಿ ಕೂಡ ಹೋಗಿ ಸ್ನಾನವನ್ನು ಮಾಡ್ಬೋದು. ಇಲ್ಲಿಗೆ ನೀವು ಹೋಗ್ಬೇಕು ಅಂತ ಹೇಳಿದ್ರೆ ಸೋಸ್ಲೆ ಸರ್ಕಲ್ ಕಡೆಯಿಂದ ನೀವು ಇಲ್ಲಿಗೆ ಬರಬೇಕಾಗತ್ತೆ. ಆ ಬ್ರಿಡ್ಜು ಎಂಡಾದಂತಹ ನಂತರದಲ್ಲಿ ಕೆಂಡನ ಕೊಪ್ಪಲು ಅಂತಿದೆ, ಅಲ್ಲಿ ನಿಮಗೆ ಇಲ್ಲಿಗೆ ಬರೋದಕ್ಕೆ ದಾರಿ ಇದೆ. ಭಿಕ್ಷೇಶ್ವರ ದೇವಸ್ಥಾನದ ಮುಂಭಾಗ ಸ್ನಾನವನ್ನು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿರೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಎದುರುಗಡೆ ಕಾಣ್ತಾ ಇರೋದು ಅಗಸ್ತ್ಯೇಶ್ವರ ದೇವಸ್ಥಾನ, ಅಲ್ಲೂ ಕೂಡ ಒಂದು ಸ್ನಾನ ಸ್ಥಳ ಇದೆ. ಮತ್ತು ಈ ಕಡೆ ನೋಡ್ತಾ ಇರೋದು ನೀವು ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ಮುಂದೆ ಇರುವಂಥ ಸ್ನಾನಘಟ್ಟ. ಸೊ ಇದು ಈ ಮೂರೂ ನದಿಗಳು ಸೇರುವಂಥ ಒಂದು ಸೆಂಟರ್ ಪಾಯಿಂಟ್ ಅಂತೇಳಿ ಕರಿತೀವಿ. ಇಲ್ಲಿ ನಂದಿಯ ಒಂದು ಸ್ತಂಭ ಇದೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಭಿಕ್ಷೇಶ್ವರ ದೇವಸ್ಥಾನದ ಮುಂದೆ ಸಾಕಷ್ಟು ಜನರು ಕಡಿಮೆ ಇದ್ದಾರೆ. ನೀವೇನಾದರೂ ಹೋಗಿ ಸ್ನಾನ ಮಾಡಬೇಕು, ರಶ್ ಇರೋ ಕಡೆ ಬೇಡ, ನಮಗೆ ಫ್ರೀ ಇರೋದು ಬೇಕು ಅಂತ ಹೇಳಿದ್ರೆ ಈ ಭಿಕ್ಷೇಶ್ವರ ದೇವಸ್ಥಾನದ ಮುಂದೆ ಹೋಗಿ ನೀವು ಸ್ನಾನವನ್ನು ಮಾಡಿಕೊಂಡು ಇಲ್ಲಿಂದ ಕೂಡ ದರ್ಶನವನ್ನು ಪ್ರಾರಂಭ ಮಾಡ್ಬೋದು. ಬನ್ನಿ.